ಇಲ್ಲ ಅಂದರೆ ಈ ಬೋಗಸ್ ಏನು ಓಟ್ ನಡೀತಾ ಇದೆ Yalahanka ಅಪಾರ್ಟ್ಮೆಂಟಲ್ಲಾಗ್ಬೋದು, ಎಲ್ಲೆಲ್ಲಿ ಅಪಾರ್ಟ್ಮೆಂಟ್ಗಳಾಗದ ಅಪಾರ್ಟ್ಮೆಂಟಿಗೆ ನಾವು ಯಾರೂ ಹತ್ತೋದೇ ಇಲ್ಲ. ವಿಶೇಷವಾಗಿ ಯಾರು ಗಮನನೂ ಹರಿಸಲ್ಲ ಅಪಾರ್ಟ್ಮೆಂಟಲ್ಲಿ. ಅಪಾರ್ಟ್ಮೆಂಟಲ್ಲಿರ್ತಕ್ಕಂಥ ಬೋಗಸ್ ಓಟ್ನ ತಡೆದ್ರೆ ಸಾಕಾಗುತ್ತೆ. ಯಾವ ರೀತಿ ಬರ್ತಾ ಇದ್ದಾರೆ ಬೋಗಸ್ ಓಟು ಅಂತಂದರೆ, ಆಂಧ್ರ ಪ್ರದೇಶದಲ್ಲಿ ಚುನಾವಣೆ ನಮ್ಮದೆಲ್ಲ 28ಕ್ಕೆ ನಡೆದ್ರೆ ಅವ್ರದ್ದು 29ಕ್ಕೋ ಅಥವಾ 20-11ಕ್ಕೋ ನಡೀತದೆ. ಅಷ್ಟರೊಳಗಾಗಲೇ ಏನು ಇಲ್ಲಿ Yalahanka ಸುತ್ತಮುತ್ತ ಕಾರ್ಮಿಕರು ಏನಿದ್ದಾರೆ ಅವರೆಲ್ಲ 6 ತಿಂಗಳು 3 ತಿಂಗಳು ಬಂದು ಹೋಗ್ತಕ್ಕಂಥ ಕಾರ್ಮಿಕರು, ಅವ್ರನ್ನೆಲ್ಲ ವೋಟ್ರ್ ಲಿಸ್ಟಿಗೆ ಸೇರಿಸಿ ಚುನಾವಣೆಗೋಸ್ಕರನೇ ಸೇರಿಸಿ ಅವ್ರನ್ನ ಕರೆಸಿ ಓಟ್ ಹಾಕ್ತಾರೆ. ನಾವು ಬೆಳಗ್ಗೆ ಸಾಯಂಕಾಲದವರೆಗೂ ಹೋರಾಟ ಮಾಡಿಬಿಟ್ಟು ಸಾಯಂಕಾಲ 7 ಗಂಟೆಗೆ ಬೂತು ರೆಡಿ ಆಗ್ತಿದ್ದಂಗೆ ಬೆಳಗ್ಗೆ 8 ಗಂಟೆಗೆ ಬಂದು ಪೂಜೆ ಮಾಡಿಬಿಟ್ಟು ಕೈ ಮುಕ್ಕೊಂಡು ಲೈನ್ ನೋಡ್ತೀವಿ, ಇದು Congress ಲೈನು, ಇದು BJP line, ಇದು ದಳದವ್ರ ಲೈನು ಅಂತ. ಅಷ್ಟೊತ್ತಿಗಾಲ ಇವರು 8 ಗಂಟೆಗೆ 7 ಗಂಟೆಗೆ ರೆಡಿಯಾಗಿ ಅಲ್ಲೆಲ್ಲ ಸಂಧಿಯಿಂದ ಬಂದೆಯಿಂದ ಬರೋರ್ನೆಲ್ಲರನ್ನೂ ಆವಾಗ 500-1000 ರೂಪಾಯಿ ಕೊಡೋಕೆ ಶುರು ಮಾಡ್ತಾರೆ BJP. ನಾವು ರಾತ್ರಿ ಕೊಟ್ಬಿಟ್ಟಿದ್ದೀವಲ್ಲ ಅಂತ ಖುಷಿಯಾಗಿರ್ತೀವಿ, ಇವ್ರು ಬೆಳಗ್ಗೆ 7 ಗಂಟೆಗೆ ಶುರು ಮಾಡಿರ್ತಾರೆ ಕೊಡೋಕ್ಕೆ. ಬೆಳಗ್ಗೆ ಕೊಟ್ಟವ್ರನ್ನ ನೋಡಿ ಓಟ್ ಹಾಕ್ತಾರೆ ಹೊರತು ಹೊರಗಡೆಯಿಂದ ಬಂದ ಕಾರ್ಮಿಕರು ಪ್ರಾಮಾಣಿಕವಾಗಿ Congress ಪಕ್ಷಕ್ಕೆ ಓಟ್ ಹಾಕಬೇಕು, ಇಲ್ಲ BJPಗೆ ಓಟ್ ಹಾಕಬೇಕು ಅನ್ನೋ ಕಾರ್ಯಕರ್ತರು ನಿಜವಾಗ್ಲೂ ಮನೆಗಿರ್ತಾರೆ. ಈ ಕಾರ್ಮಿಕರು ಏನು ಹೊರಗಡೆಯಿಂದ ಬಂದಿದ್ದಾರೆ ಅಂತ ಬೋಗಸ್ ಓಟ್ನ ತಡೆಯೋದಕ್ಕೆ ನಾವು ಎಲ್ಲ ಪ್ರಯತ್ನ ಪಟ್ಟರೆ ಚುನಾವಣೆಯನ್ನು ಎದುರಿಸ್ಬೋದು. ಚುನಾವಣೆಯನ್ನು ಎದುರಿಸೋದು ಏನೇನೂ ಕಷ್ಟ ಇಲ್ಲ ವಿಶ್ವನಾಥನಿಗೆ. ವಿಶ್ವನಾಥ್ ಅಂತ ಪುಕ್ಲ ಇನ್ಯಾರೂ ಇಲ್ಲ ರೀ. ಹೇಳ್ತೀನಿ ಕೇಳ್ರಿ, ಸುಲಭ. 7 ಗಂಟೆ ಮೇಲೆ ನಾನು ಒಬ್ಬ 30 ವರ್ಷದಿಂದ ಪಕ್ಷದಲ್ಲಿದ್ದವನು, 35 ವರ್ಷದಿಂದ ರಾಜಕೀಯದಲ್ಲಿ, 40 ವರ್ಷದಿಂದ ನಾವು ದುಡಿದಿದ್ದೀವಿ. 87ರಿಂದ ಚುನಾವಣೆ ಮಾಡಿದ್ದೀನಿ. 2 ಗಂಟೆ ರಾತ್ರಿ 3 ಗಂಟೆ ರಾತ್ರಿ ನಾನು ಇವತ್ತು ನೀವು ಕಾರ್ಯಕರ್ತರು ಎಲ್ಲಿ ಕರಿತೀರೋ ಹೇಳಿ ನಾನು ಬರ್ತೀನಿ. ಹೆಸರುಘಟ್ಟದಲ್ಲಿ ಒಂದು 5-6 ನಾಟಕ ನಡೆದವೆ. 8:30 9 ಗಂಟೆಗೆ 7 ಗಂಟೆಗೆ ಬಂದು ಇನ್ನೂ ಸ್ಕ್ರೀನ್ ತೆಗ್ದಿರಲ್ಲ, ಪಾಪ ಅವ್ರು ಬಣ್ಣ ಹಾಕ್ಸ್ಕೊಂತಾನೆ ಇರ್ತಾರೆ. ಬಂದ್ಬಿಟ್ಟು 7 ಗಂಟೆಗೆ ಒಂದು 10-12 ಜನ ಹೆಸರುಘಟ್ಟದ ಹೋಬ್ಳಿಯಾಗಿರೋ ಲೀಡರ್ಗಳನ್ನ ಕರ್ಕೊಂಡು ಬಂದ್ಬಿಟ್ಟು ವಿಶ್ವನಾಥ್ ಬಂದು ನಮಸ್ಕಾರ ಬರ್ತೀನಿರಪ್ಪ ಆಯ್ತಪ್ಪ ಅಂತ ಹೊರಟೋಗ್ತಾರೆ. 2 ಗಂಟೆ ಡ್ರಾಮಾ ಕೂತ್ಕೊಳ್ರಿ, ನೀವು ಬರ್ರಿ ಕೂತ್ಕೊಳ್ರಿ ಊರ ಮುಂದೆಗಡೆ, ಯಾಕೆ ಜನಗಳ ಮುಂದೆ ಸೇರಲ್ಲ ನೀವು? ಧೈರ್ಯ ಇಲ್ಲ ಅವ್ರಿಗೆ, ಯಾವ ಕಾರ್ಯಕ್ರಮನ ಎದುರಿಸಲ್ಲ. ಜನ ಇಲ್ಲದೆ ಅವರು ಒಬ್ಬ ಒಂದು ಮದುವೆ ಕಾರ್ಯಕ್ರಮಕ್ಕೆ ಹೊರಟ್ರೆ ವಿಶ್ವನಾಥ್, ನಾನು ನೋಡ್ದಂಗೆ ರಾಜಣ್ಣರಿಂದ ಒಂದು ಒಬ್ಬರೋ ಇಬ್ಬರು ಡ್ರೈವರ್ ಇರ್ತಾರೆ, ನಾನು ನೋಡಿದ್ದೀನಿ. ಒಂದು ಮದುವೆ ಕಾರ್ಯಕ್ರಮಕ್ಕೆ ಬರ್ತಾರೆ, ನಾನೇ ಸ್ವಂತ ಡ್ರೈವಿಂಗ್ ಮಾಡ್ತೀನಿ, ನಾನೇ ಕಾರ್ ಓಡಿಸ್ತೀನಿ, ನನಗೆ ಯಾವ ಡ್ರೈವರು ಇಲ್ಲ, ಯಾವ ಪುಕ್ಲು ಇಲ್ಲ, ಏನೂ ಇಲ್ಲ. ನಾನು ದಾರಿ ಮುಹೂರ್ತ ಮಾಡ್ತೀನಿ, ಇಲ್ಲ ಊಟ ಮಾಡಿದ್ರೆ ಮಾಡ್ತೀನಿ, ಇಲ್ಲ ಅಣ್ಣ ಬರ್ತೀನಿ ಅಣ್ಣ ಅಂತ ಹೇಳಿ ಬರ್ತೀನಿ. ಅವನಂಥ ಪುಕ್ಲ ಇನ್ನಿಲ್ಲ. ನೀವು ಒಂದು ರಾತ್ರಿ ಕಾಯಿರಿ ಚುನಾವಣೆ, ಈ ಸಾರಿ 2022 ಚುನಾವಣೆನ ಒಂದು ರಾತ್ರಿ ಕಾಯಿರಿ ನೀವು. ಜಾಸ್ತಿ ಸಹ ಕಾಯಬೇಕಾಗಿಲ್ಲ. ನಾವು ಚುನಾವಣೆ ಅವ್ರ ಎದುರ್ಸೋಣ. 28 ಚುನಾವಣೆನ ಒಂದೇ ಒಂದು ರಾತ್ರಿ ನಾವು ನಿದ್ಗಟ್ಟು ಕಾಯಿರಿ, ವಿಶ್ವನಾಥ್ ಬೆಳಿಗ್ಗೆ ಎಲ್ಲಿರ್ತಾನೆ ಅಂತ ನೋಡಿ.